ಆಕಾಶವಾಣಿ.
ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ.
ರೂಪಕ ಯೋಗ್ಯ ರಾಗಿ ಭೋಗ್ಯ ರಾಗಿ. ಕೇಳಿ ರೂಪಕ ಯೋಗ್ಯ ರಾಗಿ ಭೋಗ್ಯ ರಾಗಿ.
ಹೇಳಲೇನ ಕೈಯ ರಾಗಿಯ ಸಂಗತಿಯ, ಹೇಳಲೇನ ಕೈಯ ರಾಗಿಯ ಸಂಗತಿಯ.
ಕೆಂಪಕ್ಕ, ಕೆಂಪಕ್ಕ, ಏನು ಮಾಡ್ತಿದೀಯವ್ವ? ಯಜಮಾನಪ್ಪ ಎಲ್ಗೋದು ಈಟೊತ್ತಿಗೆ ಕಾಣಿಸ್ತಾನಿಲ್ಲ, ಮನೆಗೆಲ್ಲ ಹೋಗ್ಬಿಟ್ಟಿದ್ದಾರೆ ಅನ್ಸುತ್ತೆ.
ಬಾರಪ್ಪ ಕುಂತ್ಕೈತ್ಲಾಗೆ. ಏ ಒಯ್ಯಿಗ ಅಂಗಡಿ ಕಳ್ಸಿದೀನಿ, ರಾಗಿ ಮುಗ್ದೋಗಿತ್ತು, ಒಂದು 2 ಕೆಜಿ ತಗೊಂಬ ಅಂತ ಕಳ್ಸಿದಿ ಈಗ.
ಓ, ರಾಗಿ ಅಂದ ತಕ್ಷಣ ನೆನಪಾತ್ ನೋಡ್ ಕೆಂಪಕ್ಕ, ಅದೇನೋ ಅವಣ್ಣಿಗೆ ಸಕ್ಕರೆ ಕಾಯಿಲೆ ಅಂತೆ, ಹೌದೇನವ್ವ? ಡಾಕ್ಟ್ರು ಜಾಸ್ತಿ ರಾಗಿ ತಿನ್ನು ಅಂತಂದು ಹೇಳಿದ್ರಂತೆ, ಹೌದೇನು ಕೆಂಪಕ್ಕ?
ಹ್ಞೂ ಕಣಪ್ಪ, ಅಯ್ಯೋ ಏನು ಹೇಳ್ತೀಯ ಬೋರಣ್ಣ, ಆಳ್ ಕಾಯಿಲೆದು ಅದ್ನಂತವ ತಮ್ಮ. ಎಲ್ಲಿ ನೋಡಿದ್ರಿ ಈ ಕಾಯಿಲೆದು ಒಂದು ದಾವಳಿ ಜಾಸ್ತಿ ಆಗ್ಬಿಡುತ್ತೆ ಕಣಪ್ಪ ಈಚೀಚೆಗೆ.
ಆಗ್ತದ ಕಣವು, ಇನ್ನೇನು ಆಗ್ತತೆ ಕೇಳಿಲ್ಲ. ಈಗ ಏನಂತಂದ್ರೆ ಈ ನಮ್ಮ ಜನದರಲ್ಲವ, ಈ ರಾಗಿ ಅಂದ ಕೂಡಲೇ ಆಟಕ್ಕೆ ಆಟಯ್ಯ. ಈ ರಾಗಿ ತಿಂದ್ರೆ ಕರ್ಗಾಗ್ತಾರೇನವ?
ಅಯ್ಯೋ ತಮ್ಮ, ರಾಗಿ ತಿಂದೋ ನೀರೋಗಿ ಕಣಪ್ಪ. ಏಳಿಲ್ವೇ ದೊಡ್ಡೋರು ಸೊರು ರೋಗಕ್ಕೂ ರಾಗಿ ಮೇಲು ಅಂತವ.
ಅಲ್ಲ ಕಣವ, ಈಗ ಅನ್ನ ಉಂಡೋನು ಅಣ್ತ್ಕೊಂಡಂತೆ ರಾಗಿ ಉಂಡೋನು ಬದುಕೊಂಡ ಅಂತ ಆಟದಲ್ಲೇ ಹೇಳಿದ್ದಾರೆ.
ಮುತ್ನಂತ ಮಾತು ಹೇಳ್ದೆ ನೋಡು ಬೋರಣ್ಣ, ಅಕ್ಕಿ ರೊಟ್ಟಿ ತಿನ್ನೋಕ್ ಚಂದಂತೆ, ರಾಗಿ ರೊಟ್ಟಿ ರೋಗಕ್ಕೆ ಚಂದಂತೆ.
ಹ್ಞೂ ಕಣವ, ಈ ರಾಗಿ ಮಹಿಮೆ ಏನು ಹೇಳ್ತಿ ಕೆಂಪಕ್ಕ, ಆ ಕಾಲದಿಂದಲೂ ಈ ಕಾಲಕ್ಕೂ ರಾಗಿ ರಾಜ ಕಣವ, ಗೊತ್ತಿಲ್ವೇ? ಆ ದಿನ ಹೇಳ್ತಾರಲ್ಲ ಒಂದು ಗಾದೆ ಮಾತು, ಮಾಡೋ ಕೆಲ್ಸ ಇಲ್ಲ ಬೀಸೋಕ್ ರಾಗಿಲ್ಲ ಅಂತ ಆಟದಲ್ಲೇ ಗಾದೆ ಮಾತು ಹೇಳಿದಾರ.
ಹೌದು ಕಣಪ್ಪ, ಮುತ್ನಂತ ಮಾತು ಹೇಳ್ದೆ ತಮ್ಮ. ಕಷ್ಟ ಬಂದಾಗ ಹೇಳಲ್ವೇ, ರಾಮನಿಗೆ ರಾಜ್ ಬಂದ್ರೆ ರಾಗಿ ಬೀಸೋ ತಪ್ಪುತ್ತ ಅಂತ.
ಅಕ್ಕ, ಇನ್ನೊಂದು ಗಾದೆ ಮಾತು ಹಂಗೆ ಹೇಳಿದಾರೆ ಕೇಳಿಲ್ಲಿ, ಈ ರಾಗಿ ಬೀಸೋ ತನಕ ರಾಜ್ಯವೆಲ್ಲ ನೆಂಟರು ಅಂತ.
ಹ್ಮ್
ನಮ್ಮ ಮನೆಗೆ ರಾಗಿ ಇತ್ತು ಅಂತಂದ್ರೆ ಅಕ್ಕ, ಮನೆಗೆ ಎಲ್ಲರೂ ಬಂದು ಹೋಗೋರೆಲ್ಲ ಸಾಕಷ್ಟು ಜನ ಇರ್ತಾರೆ.
ಹ್ಮ್ ಹ್ಮ್
ಈ
ಏ ತಗ, ಅವ್ರ ಮನೆ ರಾಗಿ ಐತೆ, ಏನು ಕೊರ್ತಿಲ್ಲ ಅಂತ ನೀನು.
ಮನೆಗೆ ರಾಗಿ ಮುದ್ದೆ ಸೋರೆ ಲಾಟ್ರಿ ಹೊಡಿತು ಅಂತಂದ್ರೆ ಅಕ್ಕ ಯಾರು ಬರೋದಿಲ್ಲ, ಏನಿಲ್ಲ.
ಹ್ಮ್ ಯಾರು ಬರೋದಿಲ್ಲ. ಅದೇ ಈಗ ಹೇಳಲ್ವೇ, ರಾಗಿ ಇದ್ರೆ ಲಕ್ಷ್ಮಿ ಇದ್ದಂಗ ಅಲ್ಲೇಂತಮ್ಮ.
ಅಲ್ಲೇನವ, ನೀನ್ ಏನೇ ಹೇಳಿ ಕೆಂಪಕ್ಕ, ರಾಗಿ ಮುದ್ದೆ ಮುಳುಗಾಯಿ ಬಜ್ಜಿ ಹಪ್ಪಳ ಒಂದು ಸುಟ್ಕೊಂಡ್ಬಿಟ್ರೆ 3 ಮುದ್ದೆ ಇಳಿಸ್ಬೋದು ನೋಡವ. ಕೆಂಪಕ್ಕ, ಈ ರಾಗಿ ಬಗ್ಗೆ ನಾವು ಅಪ್ಪ ಹೇಳ್ತಿದ್ದೆ ಕಣವ, ನಾವು ಅನ್ನ ಇಕ್ರಿ ಅನ್ನ ಇಕ್ರಿ ಅಂತ ಬಿಟ್ರೆ ಸಣ್ಣ ಹುಡುಗ್ರಲ್ಲವ, ಅನ್ನ ಅಂದ್ರೆ ಭಾರಿ ಆಸೆ.
ಹ್ಮ್ ಆಸೆ
ಅನ್ನ ಇಡ್ರಿ ಅಂತಂದ್ ಕೂಡ ನಮ್ಮ ಅಪ್ಪ ಹೇಳೋನು, ಹೆದರ ಬೆಡಲೆ ರಾಗಿ ಮುದ್ದೆ ನಿನ್ನ ಗದ್ಮಿಕೊಂಡು ಬರುತ್ತೈತೆ ಬದನೆಕಾಯಿ ಬಜ್ಜಿ ಅಂತಂದ್ಬಿಟ್ಟು ಹೇಳಿ.
ಹ್ಮ್ ದೊಡ್ಡರಿಗೆ ಗೊತ್ತಿರ್ತೈತೆ ರಾಗಿ ಮೇಮೆ, ಅದು ತಿಳುವಳಿಕೆ ಹೇಳೋದು ನಾವು ತಿಳ್ಕೊಬೇಕು ಅಟಯ್ಯ.
ರಾಗಿ ಮಹಿಮೆ ಅಂತದ್ ಕೆಂಪಕ್ಕ. ಹಂಗಾದ್ರೆ ನಾನು ಬರ್ಲೇನವ?
ಏ ತಮ್ಮ, ಈಗ ಅವೈ ರಾಗಿ ತಂದ ತಕ್ಷಣ ಬೀಸಿ ಒಂದು ಎರಡು ಚಂಡ್ ಮುದ್ದೆ ಮಾಡ್ಬಿಡ್ತೀನಿ ಕಣಪ್ಪ. ಅವರೆಕಾಳು ಸಾರು ಬೇರೆ ಆಗಿತ್ತೆ, ಹಂಗೆ ಉಂಡ್ಕೊಂಡು ಹೋಗಂತೆ.
ಹ್ಞೂ ಕಣ, ಹೋಗಿ ಮತ್ತಿಲ್ಲ ಮರ್ತ್ಬಿಟ್ಟಿಯ ನೀನು. ಒಂದು ಅರ್ಧ ಗಂಟೆ ಹಿಂಗೆ ಹೋಗಿ ಹಂಗೆ ಬಂದ್ಬಿಡ್ತೇನೆ.
ಮರಿಬೇಡ ಕಣ, ಬಾರೆ ಮತ್ತೆ.
ಎಲ್ಲೇನ ಮರ್ತಾರೆ ಉಂಟೆ ನಾವ ಇಟ್ಟ ಮೇಲೆ ಅವರೆಕಾಳು ಅಂತ ನಂಗೆ ಅಕ್ಕ. ಅವರೆಕಾಳು ಸಾರು ರಾಗಿ ಮುದ್ದೆ ಮರೆಯಕ್ಕಿಲ್ಲ, ಬಂದೇ ಬರ್ತೀನಿ ಬರ್ತೀನಿ ನೋಡಿ ಒಂದು ಅರ್ಧ ಗಂಟೆ ಒಳಗೆ.
ಹೇಳಲೇನ ಕೈಯ ರಾಗಿಯ ಸಂಗತಿಯ. ಅರ್ತಿಯಿಂದ ಹೊಲವ ಮಾಡಿ ಅರ್ತಿಯಿಂದ ಭೂಮಿಗೈದು, ಅರ್ತಿಯಿಂದ ಹೊಲವ ಮಾಡಿ ಅರ್ತಿಯಿಂದ ಭೂಮಿಗೈದು, ಗೊಬ್ಬರದಿಂದ ಕಲಸಿ ನನ್ನ ಚೆಲ್ಲಿ ಬಿಟ್ಟರ ಕೈಯ ರಾಗಿಯ ಸಂಗತಿಯ. ಹೇಳಲೇನ ಕೈಯ ರಾಗಿಯ ಸಂಗತಿಯ.
ರಾಗಿಗೆ ಪುರಾತನವಾದ ಇತಿಹಾಸ ಇದೆ ಅಂತ ಹೇಳಿ ತಿಳಿದು ಬರುತ್ತೆ. ಇದಕ್ಕೆ ಪುರಾವೆಯನ್ನ ಪರಮಜ್ಞಾನಿಗಳಾಗಿದ್ದ ಕನಕದಾಸರು ತಾವು ರಚಿಸಿರುವಂತಹ ರಾಮಧಾನ್ಯ ಚರಿತೆಯಲ್ಲಿ ರಾಗಿಯ ಮಹತ್ವವನ್ನು ಕೊಂಡಾಡಿದ್ದಾರೆ. ಧಾನ್ಯಗಳಲ್ಲೇ ರಾಜ ಅಂತ ಹೇಳಿ ಮೆರಿತಾ ಇದ್ದ ಅಕ್ಕಿ ರಾಗಿಯ ಮುಂದೆ ತಲೆ ತಗ್ಗಿಸುವಂತಹ ಪ್ರಸಂಗವನ್ನ ಶ್ರೀರಾಮ ರಾಗಿಗೆ ನೀಡುವ ಸಮರ್ಥವಾದ ತೀರ್ಪನ್ನ ತಮ್ಮ ಅದ್ಭುತ ಕಲ್ಪನೆಯಿಂದ ರಚಿಸಿದ್ದಾರೆ ಕನಕದಾಸರು.
ರಾಮಧಾನ್ಯದ ಕೃತಿಯನು ಈ ಜನದಾಮವೆಲ್ಲ ಆದರಿಸುವಂದದಿ ಭೂಮಿಗಚ್ಚರಿಯಾಗಿ ಪೇಳುವೆನು ಈ ಮಹಾಕಥೆಯ. ಪ್ರೇಮದಿಂದಾದರಿಸಿ ಕೇಳ್ದ ಸನಾಮರಿಗೆ ಸತ್ಕರುಣದಲ್ಲಿ ರಘುರಾಮ ಪಾಲಿಸಿಕೊಡುವ ಮನದಲ್ಲಿ ಇಷ್ಟ ಸಂಪದವ. ರಘುರಾಮ ಪಾಲಿಸಿ ಕೊಡುವ ಮನದಲ್ಲಿ ಇಷ್ಟ ಸಂಪದವ.
ದಾಸ ಸಾಹಿತ್ಯದಲ್ಲಿ ಕನಕದಾಸರಿಗೆ ವಿಶಿಷ್ಟ ಸ್ಥಾನವಿದೆ. ರಾಮಧಾನ್ಯ ಚರಿತ್ರೆ ಕನ್ನಡ ಕಾವ್ಯ ಸಮುದಾಯದಲ್ಲಿ ಅತ್ಯಂತ ವಿಶಿಷ್ಟವಾಗಿರತಕ್ಕಂತಹ ಸ್ಥಾನವನ್ನು ಹೊಂದಿದೆ ಹಾಗೂ ಇದು ಅತ್ಯಪೂರ್ವವಾದ ವಿನೂತನವಾದ ಖಂಡಕಾವ್ಯವಾಗಿದೆ. ಇದರ ಪ್ರಸಂಗ ಹೀಗಿದೆ. ರಾವಣನ ವಧೆಯಾಗಿ ವಿಭೀಷಣನ ಪಟ್ಟಾಭಿಷೇಕವಾಗಿದೆ. ರಾಮ ಪುಷ್ಪಕ ವಿಮಾನದಲ್ಲಿ ಅಯೋಧ್ಯೆಯಿಂದ ಹೊರಟು ಮುಚುಕುಂದನ ಆಶ್ರಮದಲ್ಲಿ ಸ್ವಲ್ಪ ಕಾಲ ವಿಶ್ರಮಿಸಿದ್ದಾರೆ. ರಾಮನ ಬರುವಿಕೆಯನ್ನು ತಿಳಿದ ಸಮಸ್ತ ಮುನಿಗಳು ರಾಮದರ್ಶನವನ್ನು ಮಾಡುವ ಉತ್ಸಾಹದಲ್ಲಿ ಮುಚುಕುಂದನ ಆಶ್ರಮದಲ್ಲಿ ನೆರೆದಿದ್ದಾರೆ. ರಾಮನಿಗೆ ಅತ್ಯಂತವಾದ ಪ್ರಿಯವಾದ ಕಾರ್ಯವನ್ನು ಮಾಡಬೇಕೆಂದು ಉತ್ತಮವಾದ ಆಹಾರಗಳನ್ನು ತಯಾರಿಸಿ ತಮ್ಮ ಆಶ್ರಮದಲ್ಲಿ ಋಷಿಮುನಿಗಳು ರಾಮನ ಪರಿವಾರದವರಿಗೆ ಬಡಿಸಿದ್ದಾರೆ.
ಪರಿವಾರದವರೆಲ್ಲ ಸರ್ವ ಧಾನ್ಯಗಳಿಂದ ಮಾಡಿದ ಉತ್ತಮ ಆಹಾರಗಳನ್ನು ಸ್ವೀಕರಿಸಿ ಎಲ್ಲರೂ ಮನಮೆಚ್ಚಿದ್ದಾರೆ. ಆ ಋಷಿಮುನಿಗಳನ್ನು ಕೊಂಡಾಡುತ್ತಿದ್ದಾರೆ. ಆಗ ರಾಮ ತನ್ನ ಪರಮ ಭಕ್ತನಾದ ಆಂಜನೇಯನನ್ನು ಕರೆದು, ಹನುಮ, ಈ ಧಾನ್ಯಗಳಲ್ಲಿ ಮಾಡಿರುವ ಆಹಾರದಲ್ಲಿ ಯಾವುದು ಅತ್ಯಂತ ಶ್ರೇಷ್ಠವಾದುದು ಎಂಬ ಪ್ರಶ್ನೆಯನ್ನು ಮಾಡುತ್ತಾನೆ. ಆಗ ಹನುಮ ಉತ್ತರವನ್ನು ಕೊಡುತ್ತಾನೆ, ಶ್ರೀರಾಮ, ಅನೇಕ ಪರಿಕರಗಳ ಯೋಗದಿಂದ ಯಾವ ಧಾನ್ಯಕ್ಕಾದರೂ ರುಚಿ ಬರಬಹುದು. ಆದರೆ ಧಾನ್ಯಗಳ ಅದರ ಶ್ರೇಷ್ಠತೆಯನ್ನು ಅರಿಯಬೇಕಾದರೆ ಧಾನ್ಯಗಳನ್ನೇ ಪರೀಕ್ಷಿಸಬೇಕು. ಪರಿಕರಗಳಿಂದ ಬರತಕ್ಕಂತಹ ರುಚಿಯಿಂದ ಧಾನ್ಯಗಳ ಶ್ರೇಷ್ಠತೆಯನ್ನು ಅರಿಯಲು ಸಾಧ್ಯವಿಲ್ಲ. ಆ ಧಾನ್ಯಗಳನ್ನೇ ತರಿಸಿ ಅದರ ಒಂದು ಮಹಿಮೆಯನ್ನು ಪರೀಕ್ಷಿಸಬೇಕು ಎಂದು ಹೇಳಿದಾಗ ರಾಮನ ಆಣತಿಯಂತೆ ಸರ್ವಧಾನ್ಯಗಳನ್ನು ಕೂಡ ಋಷಿಗಳು ಸಂಗ್ರಹಿಸುತ್ತಿದ್ದಾರೆ. ಆ ಪ್ರದೇಶದಲ್ಲಿ ಬೆಳೆಯುತ್ತಿದ್ದ ಭತ್ತ, ಹಾರಕ ಧಾನ್ಯ, ನವಣೆ, ಜೋಳ, ಮೆಕ್ಕೆಜೋಳ, ಸೀಮೆಯಕ್ಕಿ, ನವಣೆ, ರಾಗಿ, ಗೋಧಿ ಮುಂತಾದ ಸರ್ವ ಧಾನ್ಯಗಳನ್ನು ಋಷಿಗಳು ಸಂಗ್ರಹಿಸಿದ್ದಾರೆ. ರಾಮ ಆ ಧಾನ್ಯಗಳ ರಾಶಿಯನ್ನು ನೋಡ್ತಾ, ಮಹರ್ಷಿಗಳೇ, ಇಲ್ಲಿರತಕ್ಕಂತಹ ಧಾನ್ಯದಲ್ಲಿ ಯಾವುದು ಪರಮಸಾರದ ಹೃದಯ ಆರೆಂದು, ಯಾವ ಧಾನ್ಯ ಅತ್ಯಂತ ಪವಿತ್ರವಾಗಿರತಕ್ಕಂಥದ್ದು, ಶ್ರೇಷ್ಠ, ಯಾವುದು ಗುಣಗಳಲ್ಲಿ ಅತ್ಯಂತ ಸಾರವತ್ತಾದದು ಅಂತ ಕೇಳಿದಾಗ, ನಮ್ಮಯ ದೇಶಕ್ಕೆ ಅತಿಶಯ ನರೆದಲಗನೇ ವಾಸಿ. ರಾಗಿಗೆ ನರೆದಲಗ ಅಂತ ಹೇಳ್ತಾ ಇದ್ದಾರೆ. ಯಾಕೆಂತಂದ್ರೆ ರಾಗಿ ಬಲಿತು ಕೊಯ್ಲಿಗೆ ಬಂದಾಗ ಅದರ ತೆನೆ ಬೆಳ್ಳಗಾಗಿಬಿಟ್ಟು ನರೆತಂತೆ ಕಾಣುತ್ತೆ. ನರೆ ತಲೆಗ, ನರೆ ದಲೆಗ. ಹಾಗಾಗಿ ರಾಗಿಗೆ ಆ ಹೆಸರನ್ನು ಕೊಡ್ತಾ ಇದ್ದಾರೆ. ಆ ನರೆದಲೆಗನಾಗಿರ್ತಕ್ಕಂತಹ ರಾಗಿ ಅದರ ಒಂದು ಸತ್ವ ಜೊತೆಗೆ ನಮ್ಮ ದೇಶಕ್ಕೆ, ಈ ನಮ್ಮ ಪರಿವಾರಕ್ಕೆ, ಜನಕ್ಕೆ ಅದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಆಹಾರ. ಉಳಿದ ಧಾನ್ಯಗಳ ವಿಚಾರ ಯಾಕೆ ಅಂತ ಗೌತಮ ಮಹರ್ಷಿ ಸ್ಪಷ್ಟವಾಗಿ ಹೇಳಿದಾಗ,
ನೆರೆದಲೆಗನಿದು ನರೆದಲೆಗನಿದು ನೆಲ್ಲುಗಾರಕ ಬರಗು ಜೋಳವು ಕಂಬು ಸಾಮೆಯು ಉರುತರದ ನವಣೆಯಿದು ನವಧಾನ್ಯವೆಂದೆನಲು ಮೆರೆವರಾಶಿಯ ಕಂಡು ಇದರೊಳು ಪರಮಸಾರದ ಹೃದಯನಾರೋ, ಪರಮಸಾರದ ಹೃದಯನಾರೆಂದರಸಿ ಕೇಳಿದನು. ಅಲ್ಲಿರುತಿಗ ಮಹಾಮುನೀಶ್ವರರ ಆ.
ಶ್ರೇಷ್ಠ ಕವಿ ಸರ್ವಜ್ಞನ ತ್ರಿಪದಿಲಿ ರಾಗಿಯನ್ನ ಕುರಿತು ಈ ಮಾತನ್ನ ಹೇಳಿದಾನೆ. ರಾಗಿಯನ್ನು ಉಂಬುವವ ನಿರೋಗಿ ಎಂದೆನಿಸುವನು ಅಂತ.
ರಾಗಿ ತಿಂದಂ ಬೆಟ್ಟಂ ಕಡಿದಿಟ್ಟಂ ಅಂತ ಹೇಳ್ತಾರಲ್ಲ, ಇಂತಹ ಶ್ರೇಷ್ಠವಾದ ಧಾನ್ಯ ರಾಗಿಯನ್ನ ಕನ್ನಡದ ಮೇರುಕವಿ ಡಿ.ವಿ. ಗುಂಡಪ್ಪನವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ರಾಗಿಯನ್ನ ತಿನ್ನುವವನು ನಿರೋಗಿಯಾಗಿ ಸಂತೋಷದಿಂದ ಬಹುಕಾಲ ಬಾಳುವನು ಎಂದು ನುಡಿದಿರುವುದು ಹೀಗೆ.
ರಾಗಿ ಮುದ್ದೆಯ ನುಂಗಿ ನಲಿದು ಬಾಳ್ವಾ ತಂಗೆ, ಕಾಗೆ ಕದ್ದುಣುವ ಭಕ್ಷ್ಯವ ಕಂಡು ಕರುಬೇ, ನೀಗುವುದು ಹಸಿವನ್ ಉಣಿಸೆಂತಪ್ಪುದಾದೊಡಂ ಬಾಗಿಸದಿರಾತ್ಮವನು ಮಂಕುತಿಮ್ಮ ಮಂಕುತಿಮ್ಮ.
ರಾಗಿ ಮುದ್ದೆಯನ್ನು ತಿಂದು ಸಂತೋಷದಿಂದ ಬಾಳೋನಿಗೆ ಕಾಗೆ ಕದ್ದು ತಿನ್ನುವ ಭಕ್ಷ್ಯವನ್ನ ಕಂಡು ಮತ್ಸರು ಆಗುತ್ತೆಯೇ? ಇಲ್ಲ. ಊಟ ಹೇಗಿದ್ರೂ ನಮ್ಮ ಹಸಿವು ಹಿಂಗೆ ಹಿಂಗುತ್ತೆ. ಇದಕ್ಕೋಸ್ಕರ ನಿನ್ನ ಆತ್ಮನ ಬಾಗಿಸ್ಬೇಡ ಅಂತ.
ರಾಗಿಯಿಂದ ತಯಾರಿಸುವಂತಹ ತಿನಿಸುಗಳು, ಆಹಾರ ಪದಾರ್ಥಗಳು ಅನೇಕ. ಅಂದರೆ ಅಂಬಲಿ, ರೊಟ್ಟಿ, ಮುದ್ದೆ, ದೋಸೆ, ಕಡುಬು, ಇಡ್ಲಿ, ಹಲ್ವಾ, ಬಿಸ್ಕತ್, ಹುರಿಹಿಟ್ಟು, ಉಪ್ಪಿಟ್ಟು, ರಾಗಿ ಮಾಲ್ಟ್, ರಾಗಿ ನೆನೆಸಿ ರುಬ್ಬಿ ಹಾಲು ತೆಗೆದು ಅದರ ಜೊತೆಗೆ ಇಂಗು, ಉಪ್ಪು, ಖಾರ ಬೆರೆಸಿ ತಯಾರಿಸುವ ಸಂಡಿಗೆ ಬಹಳ ರುಚಿ. ರಾಗಿಯಿಂದ ಮಾದಕ ಪೇಯವನ್ನು ಸಹ ತಯಾರಿಸಬಹುದಂತೆ.
ಕ್ಯಾಲ್ಸಿಯಂ ಮತ್ತು ಕಬ್ಬಿಣವನ್ನು ಹೇರಳವಾಗಿ ಹೊಂದಿರುವ ಈ ರಾಗಿ ಎಳೆಯ ಮಕ್ಕಳ ಆಹಾರ ತಯಾರಿಕೆಯಲ್ಲಿ ಪ್ರಮುಖವಾಗಿ ಬೇಕಾಗಿರುವ ಧಾನ್ಯ. ಇನ್ನು ಹಿರಿಯರಲ್ಲಿ ಸಾಮಾನ್ಯವಾಗಿ ಕಾಡ್ತಾ ಇರುವಂತಹ ಸಕ್ಕರೆ ಕಾಯಿಲೆ ರೋಗಕ್ಕೆ ಈ ರಾಗಿಯ ಅಡಿಗೆ ಹೇಳಿ ಮಾಡಿಸಿದ ಆಹಾರ. ಜೊತೆಗೆ ದೇಹಕ್ಕೆ ಬಹಳ ತಂಪು. ಹಲವಾರು ಮುಖ್ಯವಾದ ಪೋಷಕಾಂಶಗಳು ಹಾಗೂ ಖನಿಜಗಳ ಆಗರ ಈ ರಾಗಿ. ಇದು ಹೆಚ್ಚು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ರಾಗಿಯಲ್ಲಿರುವ ಪೋಷಕಾಂಶಗಳು, ನಾರಿನ ಅಂಶ ಹಾಗೂ ಕಡಿಮೆ ಕ್ಯಾಲೋರಿಫಿಕ್ ವ್ಯಾಲ್ಯೂ ಇರೋದ್ರಿಂದಲೇ ಇದು ಹೆಚ್ಚು ಜನಪ್ರಿಯವಾದ ಧಾನ್ಯ ಆಗಲಿಕ್ಕೆ ಕಾರಣ ಆಗಿದೆ. ಮಲಬದ್ಧತೆ ತೊಂದರೆ ಇದ್ದವರಿಗೆ ರಾಗಿ ಮುದ್ದೆ ಒಳ್ಳೆ ಮದ್ದು. ಮಧುಮೇಹ ಉಳ್ಳವರಿಗೆ ಇದು ಒಳ್ಳೆಯ ಪಥ್ಯದ ಆಹಾರ ಇದ್ದ ಹಾಗೆ.
ಹೇಳಲೇನ ಕೈಯ ರಾಗಿಯ ಸಂಗತಿಯ. ಹುಟ್ಟುವಾಗ ಹಚ್ಚಾಗೆ ಬೆಳೆಯುವಾಗ ಕೆಂಪಗೆ, ಹುಟ್ಟುವಾಗ ಹಚ್ಚಾಗೆ ಬೆಳೆಯುವಾಗ ಕೆಂಪಗೆ, ಮುಪ್ಪಿನ ಕಾಲದಲ್ಲಿ ನಾನು ಬಂದೇನೆ ಅಕ್ಕಯ್ಯ ರಾಗಿಯ ಸಂಗತಿಯ. ಹೇಳಲೇನ ಕೈಯ ರಾಗಿಯ ಸಂಗತಿಯ. ಬಡ್ಗೇರ್ ಮನೆಗೆ ಬೇಗ ಹೋಗಿ ಕುಡ್ಗೋಲ್ ಪಿಡ್ಗೋಲೆಲ್ಲ ತಂದ, ಬಡ್ಗೇರ್ ಮನೆಗೆ ಬೇಗ ಹೋಗಿ ಕುಡ್ಗೋಲ್ ಪಿಡ್ಗೋಲೆಲ್ಲ ತಂದ, ಸರ್ರನೆ ಬರ್ರನೆ ಕೊಯ್ದು ನನ್ನ ಹಾಕಿ ಬಿಟ್ಟರ ಕೈಯ ರಾಗಿಯ ಸಂಗತಿಯ.
ಹೇಳಲೇನಕ್ಕಯ್ಯ ರಾಗಿಯ ಸಂಗತಿಯ. ಗಡನೆ ಹೋಗಿ ಕಣವಾಕೆತ್ತಿ ಬಂಡಿ ಹುಲ್ಲು ಹೇರಿ ನನ್ನ, ಗಡನೆ ಹೋಗಿ ಕಣವಾಕೆತ್ತಿ ಬಂಡಿ ಹುಲ್ಲು ಹೇರಿ ನನ್ನ, ದ್ರೋಣಗಲ್ಲಲ್ಲಿ ಹಾಕಿ ನನ್ನ ತುಳಸಿ ಬಿಟ್ಟರಕ್ಕಯ್ಯ ರಾಗಿಯ ಸಂಗತಿಯ. ಹೇಳಲೇನಕ್ಕಯ್ಯ ರಾಗಿಯ ಸಂಗತಿಯ. ಬೀಸುವಾಗ ಬೆಳ್ಳಗೆ ಕಲಸುವಾಗ ಕಪ್ಪಗೆ, ಬೀಸುವಾಗ ಬೆಳ್ಳಗೆ ಕಲಸುವಾಗ ಕಪ್ಪಗೆ, ತಪ್ಪಲೆಯಲ್ಲಿ ಹಾಕಿ ನನ್ನ ಬೇಯಿಸಿ ಬಿಟ್ಟರಕ್ಕಯ್ಯ ರಾಗಿಯ ಸಂಗತಿಯ. ಹೇಳಲೇನಕ್ಕಯ್ಯ ರಾಗಿಯ ಸಂಗತಿಯ. ಹಣ್ಣೆ ಗೊರ್ಜು ಹೆಪ್ಪು ತಂದು ಕೆನ್ನೆ ಹೋಳಿ ಸಾರು ಮಾಡಿ, ಹಣ್ಣೆ ಗೊರ್ಜಿ ಸೊಪ್ಪು ತಂದು ಕೆನ್ನೆ ಹೋಳಿ ಸಾರು ಮಾಡಿ, ಲಿಂಗ ದೇವರಿಗೆ ತೋರ್ಸಿ ನನ್ನ ನುಂಗಿ ಬಿಟ್ಟರಕ್ಕಯ್ಯ ರಾಗಿಯ ಸಂಗತಿಯ. ಹೇಳಲೇನಕ್ಕಯ್ಯ ರಾಗಿಯ ಸಂಗತಿಯ. ಹೇಳಲೇನಕ್ಕಯ್ಯ ರಾಗಿಯ ಸಂಗತಿಯ.
ಪುರಾತತ್ವ ಇಲಾಖೆ ಕೆಲವು ಭಾಗಗಳಲ್ಲಿ ಕೈಗೊಂಡ ಉತ್ಖನನದ ಸಮಯದಲ್ಲಿ ಶತಮಾನಗಳಷ್ಟು ಹಿಂದೆಯೇ ಶೇಖರಿಸಿ ಇಟ್ಟಿದ್ದ ರಾಗಿ ಹಾಳಾಗದೆ ಇರೋದು ಕಂಡುಬಂದಿದೆ. ಇದರಿಂದ ಬಹಳ ಹಿಂದಿನ ಕಾಲದಿಂದಲೂ ರಾಗಿ ಜನಪ್ರಿಯವಾಗಿತ್ತು ಹಾಗೂ ಈ ರಾಗಿಯನ್ನ ಎಷ್ಟು ವರ್ಷಗಳವರೆಗೆ ಶೇಖರಿಸಿ ಇಟ್ಟರೂ ಹಾಳಾಗದೆ ಇರುವಂತಹ ಧಾನ್ಯ ಅಂತ ಸಾಬೀತಾಗಿದೆ.
ಎಲ್ಲ ಕಾಲಕ್ಕೂ ಎಲ್ಲ ಕಡೆನೂ ಸಲ್ಲುವ ತೃಣಧಾನ್ಯ ರಾಗಿ. ಆಫ್ರಿಕಾ ಹಾಗೂ ಭಾರತದಲ್ಲಿ ಪ್ರಮುಖವಾಗಿ ಇದರ ಕೃಷಿ ನಡೆಯುತ್ತೆ. ನಮ್ಮ ದೇಶದ ಒಟ್ಟು ರಾಗಿ ಉತ್ಪಾದನೆಯಲ್ಲಿ ನಮ್ಮ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ರಾಗಿ ಬೆಳೆಯನ್ನ ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಒರಿಸ್ಸಾ, ಬಿಹಾರ, ಗುಜರಾತ್ ಹಾಗೂ ಮಹಾರಾಷ್ಟ್ರದ ಕೆಲವೆಡೆ ಬೆಳೀತಾರೆ.
ದಕ್ಷಿಣ ಕರ್ನಾಟಕದ ಹಲವು ಜಿಲ್ಲೆಯ, ಅದರಲ್ಲೂ ಮೈಸೂರು ಜಿಲ್ಲೆಯ ರೈತರಿಗೆ ಅನ್ನ ಇಲ್ದಿದ್ರೂ ನಡೆದೀತು, ಆದರೆ ರಾಗಿ ಮುದ್ದೆ ಇರಲೇಬೇಕು. ದನದ ಮೇವಿಗೂ ರಾಗಿ ಹುಲ್ಲು ಬೇಕೇ ಬೇಕು. ಒಣ ಭೂಮಿ ಮತ್ತು ನೀರಾವರಿ ಭೂಮಿ ಎರಡಕ್ಕೂ ಸೂಕ್ತವಾಗಿ ಹೊಂದುವಂತಹ ರಾಗಿ ತಳಿಗಳಿವೆ. ತುಮಕೂರು, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಕೆರೆ ಆಶ್ರಿತ ನೀರಾವರಿಯಲ್ಲಿ ರಾಗಿಯನ್ನ ಬೇಸಿಗೆ ಬೆಳೆಯಾಗಿ ಬೆಳೆಯುತ್ತಾರೆ. ಕೆಂಪು ಮಣ್ಣು ರಾಗಿ ಬೆಳೆಗೆ ಸೂಕ್ತ.
ಸಾಲು ಬೆಳೆ, ಮಿಶ್ರ ಬೆಳೆ ಮುಂತಾದ ಪದ್ಧತಿಗಳನ್ನು, ನೂರೆಂಟು ನಂಬಿಕೆಗಳನ್ನು, ತಮ್ಮದೇ ಆದ ಕೃಷಿ ಆಚರಣೆಗಳನ್ನು ಪೋಷಿಸ್ತಾ ಇರುವ ಈ ರಾಗಿ ಬಯಲು ಸೀಮೆ ರೈತರ ಪಾಲಿಗೆ ಅನ್ನಪೂರ್ಣೆ. ಭರಣಿ ಮಳೆಯಲ್ಲಿ ಸಸಿ ಬೆಳೆಸಿ ನಾಟಿ ಮಾಡಿ ಗೌರಿ ಹಬ್ಬ ಮುಗಿದ ನಂತರ ಕಟಾವು ಮಾಡ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಮಳೆ ಆಶ್ರಿತ ರಾಗಿಯನ್ನು ಸುಮಾರು ಜುಲೈ ಮೊದಲ ವಾರದ ಹೊತ್ತಿಗೆ ದೊಡ್ಡ ಹಸ್ಲೆ ಮಳೆಗೆ ಬಿತ್ತನೆ ಮಾಡಿ ನವೆಂಬರ್ ಕೊನೆಯ ವಾರ ಕೊಯ್ಲು ಮಾಡ್ತಾರೆ.
ಈ ರಾಗಿಯನ್ನೇ ಮುಖ್ಯವಾದ ಬೆಳೆಯಾಗಿ ಬೆಳೀತಾ ಇರೋ ರೈತ ಶ್ರೀ CN Nagaraj ಇವರನ್ನ ಮಾತನಾಡಿಸೋಣ.
ತರೀಕೆರೆ ತಾಲೂಕು ಕೆ ಚಟ್ನಳ್ಳಿ ಗ್ರಾಮದ ನಾವು ರೈತರು. ನಮಗೆ ಈಗ ರಾಗಿ ಬೆಳೆ ಬೆಳಿಬೇಕು ಅಂದರೆ GP 28 ಇದು ಮುಖ್ಯ ರಾಗಿ ಬೆಳೆ. ಇದು ದನಗಳಿಗೆ ಮೇವು, ಮನುಷ್ಯರಿಗೆ ಆಹಾರ ಎಲ್ಲ ಆಗುತ್ತೆ. ಇದರಿಂದ ಎಲ್ಲ ಸವಲತ್ತು ಇದೆ. ಅದು ಒಳ್ಳೆ ಇಳುವರಿ ಬರುತ್ತೆ. ಒಂದು ಎಕರೆಗೆ 18 ಕ್ವಿಂಟಲ್ ತನಕ ಬರುತ್ತೆ. ಈ GP 28 ಬೆಳೆಗೆ ಯಾವ ಥರದ ರೋಗ ಇಲ್ಲ. ಸರ್ಕಾರ ಇದಕ್ಕೆ ಆದೇಶ ಮಾಡಿದೆ, ಇದನ್ನು ಬೆಳೆದ್ರೆ ಒಳ್ಳೆ ಬೆಳೆ ಬರುತ್ತೆ. ಆಮೇಲೆ ಮಳೆ ಕಮ್ಮಿ ಆದರೂ ಬೆಳಿಬೋದು. ಇದು 120 ದಿವಸದ ಬೆಳೆ. ಈ ರಾಗಿ ಬೆಳೆ ನಮಗೆ ಜೀವ ಆಧಾರ. ರಾಗಿನೇ ದೇವರು ಅಂತ ನಾವು ನಂಬ್ಕೊಂಡಿದ್ದೀವಿ.
ರಾಗಿಯ ಬಣ್ಣ ಸಾಮಾನ್ಯವಾಗಿ ಕಂದು, ಹಾಗೆಯೇ ಕಪ್ಪು ಬಿಳಿ ಮಿಶ್ರಿತ ಬಣ್ಣದ ಕಾಳಿನ ತಳಿಗಳು ಸಹ ಇವೆ.
ನಮ್ಮ ಹಿಂದಿನ ತಲೆಮಾರಿನವರು ಸೇರುಗಟ್ಲೆ ರಾಗಿನ ಬೀಸೋ ಕಲ್ಲಲ್ಲಿ ಬೀಸ್ತಾ ಇದ್ರು. ಆಗಿನ ಕಾಲಕ್ಕೆ ರಾಗಿ ಮಿಷನ್ ಇರಲಿಲ್ಲ. ಆಯಾಸ ಆಗದ ಹಾಗೆ ಅಷ್ಟು ರಾಗಿನ ಹಾಡು ಹೇಳ್ಕೊಂಡು ಬೀಸ್ತಿದ್ರು. ರಾಗಿಯ ಕುರಿತಾದ ಅಂತಹ ಒಂದು ಹಾಡು ಇದು.
ರಾಗಿ ಬೀಸೋ ಕಲ್ಲೆ ರಾಜನ ಒಡೆಗಲ್ಲೆ ರಾಯ ಅಣ್ಣಯ್ಯನ ಅರಮನೆ. ರಾಗಿ ಬೀಸೋ ಕಲ್ಲೆ ರಾಜನ ಒಡೆಗಲ್ಲೆ ರಾಯ ಅಣ್ಣಯ್ಯನ ಅರಮನೆ. ರಾಯ ಅಣ್ಣಯ್ಯನ ಅರಮನೆ ರಾಗಿ ಕಲ್ಲೆ ನೀರಾಜ ಬೀದಿಗೆ ದನಿ ತೋರೆ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ನೀ ಜಲ್ಲ ಜಲ್ಲಾನೆ ಉದುರಮ್ಮ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ನೀ ಜಲ್ಲ ಜಲ್ಲಾನೆ ಉದುರಮ್ಮ. ನೀ ಜಲ್ಲ ಜಲ್ಲಾನೆ ಉದುರಮ್ಮ ನಾನಿನಗೆ ಬೆಲ್ಲದಾರತಿಯ ಬೆಳಗೇನು. ಆರೆಲೆ ಮಾವಿನ ಬೇರಾಗಿ ಇರುವೋಳೆ ವಾಲ್ಗದ ಸದ್ದಿಗೆ ಒದಗೋಳೆ. ಆರೆಲೆ ಮಾವಿನ ಬೇರಾಗಿ ಇರುವೋಳೆ ವಾಲ್ಗದ ಸದ್ದಿಗೆ ಒದಗೋಳೆ. ವಾಲ್ಗದ ಸದ್ದಿಗೆ ಒದಗೋಳೆ ಸರಸ್ವತಿ ನಾಲಿಗೆ ತೊಡರ ಬಿಡಿಸಮ್ಮ, ನಮ್ಮ ನಾಲಿಗೆ ತೊಡರ ಬಿಡಿಸಮ್ಮ. ಎಂಟೆಲೆ ಮಾವಿನ ದಂಟಾಗಿ ಇರುವೋಳೆ ಗಂಟೆ ಸದ್ದಿಗೆ ಒದಗೋಳೆ. ಎಂಟೆಲೆ ಮಾವಿನ ದಂಟಾಗಿ ಇರುವೋಳೆ ಗಂಟೆ ಸದ್ದಿಗೆ ಒದಗೋಳೆ. ಗಂಟೆ ಸದ್ದಿಗೆ ಒದಗೋಳೆ ಸರಸ್ವತಿ ಗಂಟಾಲ ತೊಡರ ಬಿಡಿಸಮ್ಮ, ನಮ್ಮ ಗಂಟಾಲ ತೊಡರ ಬಿಡಿಸಮ್ಮ. ರಾಗಿ ಬೀಸೋ ಕಲ್ಲೆ ರಾಜನ ಒಡಗಲ್ಲೆ ರಾಯ ಅಣ್ಣಯ್ಯನ ಅರಮನೆ. ರಾಯ ಅಣ್ಣಯ್ಯನ ಅರಮನೆ ರಾಗಿ ಕಲ್ಲೆ ನೀರಾಜ ಬೀದಿಗೆ ದನಿ ತೋರೆ. ನೀರಾಜ ಬೀದಿಗೆ ದನಿ ತೋರೆ. ನೀರಾಜ ಬೀದಿಗೆ ದನಿ ತೋರೆ.
ಕೃಷಿ ವಿಜ್ಞಾನಿ ಹಾಗೂ ಸಸ್ಯಶಾಸ್ತ್ರಜ್ಞರಾದ ಡಾಕ್ಟರ್ ಕೆಎಸ್ ಭರತ್ ಅವರಿಂದ ರಾಗಿಯ ಕುರಿತು ಇನ್ನಷ್ಟು ವೈಜ್ಞಾನಿಕ ಮಾಹಿತಿ.
ರಾಗಿ ಒಂದು ಏಕದಳ ಧಾನ್ಯ. ನಮ್ಮಲ್ಲಿ ಮುಖ್ಯವಾಗಿ ಬೆಳೆತಕ್ಕಂಥ ಒಂದು ಕುಸ್ಕಿ ಬೆಳೆ. ಸುಮಾರು 80 ರೀತಿಯ ರಾಗಿಯ ವಿವಿಧ ತಳಿಗಳು ಇವತ್ತು ಲಭ್ಯ ಇದೆ. ಈ ರಾಗಿಯನ್ನು ನಾವು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲಿ ಫಿಂಗರ್ millet ಅಂತ ಹೇಳ್ತೇವೆ. ಇದು ಗ್ರಾಮಿನೆ ಅಥವಾ ಪೊಯೇಸಿಯೆ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದಂಥ ಧಾನ್ಯ. ಎಲುಸಿನ ಕೋರಕಾನ ಅಂತ ಹೇಳ್ತಕ್ಕಂಥದ್ದು ಈ ರಾಗಿಯ ಒಂದು ವೈಜ್ಞಾನಿಕ ಅಥವಾ ಸಸ್ಯಶಾಸ್ತ್ರದಲ್ಲಿ ಇರತಕ್ಕಂಥ ಒಂದು ಹೆಸರು. ಈ ರಾಗಿಯ ಹುಟ್ಟಿನ ಒಂದು ಮೂಲ ಅಂತ ನಾವು ಆಫ್ರಿಕಾ ದೇಶವನ್ನು ಹೇಳ್ಬೋದು. ಈ ಧಾನ್ಯ ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆಯಿಂದ ಫಲಿತಗೊಳ್ತದೆ ಹಾಗೂ ಈ ರಾಗಿಯ ಬೀಜದ ಒಂದು ಸಫಲತೆ ಸುಮಾರು 3 ವರ್ಷಗಳ ಕಾಲ ಇರ್ತದೆ ಅಂತ ಹೇಳ್ತಕ್ಕಂಥದ್ದು ವೈಜ್ಞಾನಿಕವಾಗಿ ತಿಳಿದು ಬಂದಿರತಕ್ಕಂಥ ವಿಷಯ. ಈ ರಾಗಿ ಬಯಲುಸೀಮೆ ರೈತರ ಪಾಲಿಗೆ ನಿಜಕ್ಕೂ ಕೂಡ ಅನ್ನಪೂರ್ಣ ಅಂತ ಹೇಳ್ಬೋದು. ಯಾಕೆಂದರೆ ಈ ರಾಗಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಅಥವಾ ಮಳೆ ಕಡಿಮೆ ಇರತಕ್ಕಂಥ ಪ್ರದೇಶದಲ್ಲಿ ಕೂಡ ಇದನ್ನು ನಾವು ಬೆಳಿಬೋದು. ಉಳಿದ ಬೆಳೆಗಳಿಗೆ ನಾವು ಇದನ್ನು ಹೋಲಿಸಿ ನೋಡಿದಾಗ ಈ ರಾಗಿಗೆ ಅಷ್ಟೇನು ರೋಗ ರುಜಿನಗಳು ಬರೋದಿಲ್ಲ. ಯಾಕೆಂದರೆ ಇವತ್ತು ನಮ್ಮ ರೈತ ಬಾಂಧವರು ಬೆಳೀತಕ್ಕಂಥ ಹಲವಾರು ಬೆಳೆಗಳನ್ನು, ಉದಾಹರಣೆಗೆ ಭತ್ತ ಇರ್ಬೋದು, ಜೋಳ ಇರ್ಬೋದು, ಗೋಧಿ ಇರ್ಬೋದು, ಈ ಥರ ಹಲವಾರು ಧಾನ್ಯ ಬೆಳೆಗಳನ್ನು ಈ ರೋಗ ರುಜಿನಗಳು ಅಥವಾ ಕೀಟಗಳು ಬಂದು ಬಹಳ ನಷ್ಟಕ್ಕೆ ದಾರಿ ಮಾಡಿಕೊಡ್ತವೆ. ಆದರೆ ರಾಗಿ ಈ ಎಲ್ಲ ರೋಗ ಮತ್ತು ಕೀಟಗಳ ವಿರುದ್ಧ ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ ಉತ್ತಮ ಬೆಳೆ ಅಂದರೆ ತಪ್ಪಾಗಲಾರದು. ನಮ್ಮ ವೈಜ್ಞಾನಿಕವಾಗಿ ತಿಳಿದಿರ್ತಕ್ಕಂತೆ ಈ ರಾಗಿ ಆರೋಗ್ಯ ದೃಷ್ಟಿಯಿಂದ ಮನುಷ್ಯರು ಕೂಡ ಇದನ್ನು ಹೆಚ್ಚಾಗಿ ತಿಂತ ಹೋದರೆ ಹಲವಾರು ರೋಗ ರುಜಿನಗಳನ್ನು ತಡೆಗಟ್ಟಲಿಕ್ಕೆ ಕೂಡ ಇದು ತುಂಬಾ ಸಹಾಯಕಾರಿಯಾಗುತ್ತೆ. ಒಂದು ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಹೇಳೋದಾದರೆ ಈ ತಿಂಡಿ ತಿನಿಸುಗಳು ಕೂಡ ಒಂದು ಮಕ್ಕಳ ಆರೋಗ್ಯದ ಮೇಲೆ ಬಹಳ ಒಂದು ಉತ್ತಮ ಪರಿಣಾಮವನ್ನು ಬೀರೋದು ಕೂಡ ಈ ಒಂದು ವೈಜ್ಞಾನಿಕವಾಗಿ ತಿಳಿದು ಬಂದಿದೆ.
ರಾಗಿ ತಂದೀರಾ ಭಿಕ್ಷಕೆ ರಾಗಿ ತಂದೀರಾ.
ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ ಎಂದು ಪುರಂದರದಾಸರಿಂದ ಹೊಗಳಿಸಿಕೊಂಡ ರಾಗಿ ಸರ್ವಕಾಲಕ್ಕೂ ಎಲ್ಲೆಡೆಯೂ ಸಲ್ಲುವ ಧಾನ್ಯ.
ಯೋಗ್ಯ ರಾಗಿ ಭೋಗ್ಯ ರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಭಿಕ್ಷಕೆ ರಾಗಿ ತಂದೀರಾ.
ಪುರಂದರದಾಸರು ಉಪಾದಾನಕ್ಕೆ ಬಂದಾಗ ಒಂದು ಮನೆಯಲ್ಲಿ ಅಕ್ಕಿಗೆ ಬದಲು ರಾಗಿ ದೊರೆಯಿತು. ರಾಗಿ ಎಂಬ ಮಾತನ್ನೇ ಹಿಡಿದು ಅದರ ಸುತ್ತ ಹೆಣೆದಿರುವ ಜಾಣತನದ ಪದ ಇದು.
ಅನ್ನದಾನವ ಮಾಡುವರಾಗಿ, ಅನ್ನ ಛತ್ರವನಿಟ್ಟವರಾಗಿ, ಅನ್ಯವಾರ್ತೆಯ ಬಿಟ್ಟವರಾಗಿ, ಅನುದಿನ ಭಜನೆಯ ಮಾಡುವರಾಗಿ, ರಾಗಿ ತಂದೀರಾ ಭಿಕ್ಷಕೆ ರಾಗಿ ತಂದೀರಾ.
ಸಿರಿರಮಣನ ಸದಾ ಸ್ಮರಿಸುವರಾಗಿ, ಗುರುತಿಗೆ ಬಾಹೋರಂಥವರಾಗಿ, ಕರೆ ಕರೆ ಸಂಸಾರ ನೀಗುವರಾಗಿ, ಪುರಂದರ ವಿಠಲನ ಸೇವಿಪರಾಗಿ, ರಾಗಿ ತಂದೀರಾ ಭಿಕ್ಷಕೆ ರಾಗಿ ತಂದೀರಾ.
ನಮ್ಮ ರಾಜ್ಯದಲ್ಲಿ ಈ ಬೆಳೆಯನ್ನು ಸುಮಾರು 9 ಲಕ್ಷ ಟನ್ ಹೆಕ್ಟೇರ್ಗಳಲ್ಲಿ ಬೆಳೆಯಲಾಗ್ತಾ ಇದ್ದು, ಇದರ ಉತ್ಪಾದನೆ ಸುಮಾರು 14 ಲಕ್ಷ ಟನ್ಗಳಷ್ಟಿದೆ. ಸರಾಸರಿ ಇಳುವರಿ ಹೆಕ್ಟೇರಿಗೆ 1611 ಕೆಜಿಯಷ್ಟಿದೆ. ಜೊತೆಗೆ ಹೆಕ್ಟೇರಿಗೆ 30ರಿಂದ 40 ಕ್ವಿಂಟಾಲ್ ಧಾನ್ಯ ಹಾಗೂ 9ರಿಂದ 10 ಟನ್ ಮೇವಿನ ಇಳುವರಿ ಪಡೆಯಬಹುದು. ಹೆಚ್ಚು ಇಳುವರಿಯನ್ನ ನೀರಾವರಿ ಬೆಳೆಯಿಂದ ಮಾತ್ರ ಪಡೆಯಲಿಕ್ಕೆ ಸಾಧ್ಯ.
ಎಲ್ಲ ನವಧಾನ್ಯದಲ್ಲಿ ಈ ನರೆದಲೆಗ ಬಲ್ಲಿದನು, ಹುಸಿಯಲ್ಲ ಬಡವರ ಬಲ್ಲಿದನ ಆರೈದು ಸಲಗುವನು, ಇವಾಗೆ ಸರಿಯುಂಟೇ ನೆಲ್ಲಿನಲ್ಲಿ ಗುಣವೇನು, ನೆಲ್ಲಿನಲ್ಲಿ ಗುಣವೇನು, ಭಾಗ್ಯದಿ ಬಲ್ಲಿದರ ಪತಿಕರಿಸುವುದು ಅವನಲ್ಲಿ ಸಾರವ ಕಾಣೆ ಎಂದನು ಕಪಿಲ ಮುನಿ ನಗುತ್ತ. ಆ
ಎಲ್ಲ ನವಧಾನ್ಯಗಳಲ್ಲಿ ಈತನೇ ಬಲ್ಲಿದನು. ರಾಗಿಯೇ ಶ್ರೇಷ್ಠ, ನರೆದೆಲಗನೇ ಶ್ರೇಷ್ಠ, ಇದರಲ್ಲಿ ಅನುಮಾನವಿಲ್ಲ. ಭತ್ತದಲ್ಲಿ ಯಾವ ಸಾರವನ್ನು ನಾನು ಕಾಣೆ ಅಂತ ಹೇಳಿ ಕಪಿಲ ಮುನಿ ಹೇಳಿದ. ಎಲ್ಲ ಋಷಿಮುನಿಗಳು ಕೂಡ ಅದಕ್ಕೆ ಒಪ್ಪಿಗೆಯನ್ನು ಕೊಡ್ತಾ ಇದ್ದಾರೆ. ರಾಮನಿಗೆ ಸಂತೋಷವಾಗಿದೆ. ಆಗ ರಾಮ ನರೆದೆಲಗನನ್ನು ಕರೆದುಬಿಟ್ಟು, ನರೆದೆಲಗ ನೀ ಬಾ ಎನ್ನುತ್ತ ತನ್ನ ಹೆಸರನ್ನು ಕೊಡ್ತಾ ಇದ್ದಾನೆ. ನಿನಗೆ ಇಂದಿನಿಂದ ನರೆದೆಲಗ ಅಂತ ಹೆಸರಲ್ಲ, ರಾಘವ ಅಂತ ಹೆಸರು ನಿನಗೆ. ನನ್ನ ವಂಶದ ಹೆಸರನ್ನು ನಿನಗೆ ಕೊಡ್ತಾ ಇದ್ದೇನೆ, ಇಂದಿನಿಂದ ನೀನು ರಾಘವ ಅಂತ ಹೇಳಿ ಪ್ರಸಿದ್ಧನಾಗು ಅಂತ ಹೇಳಿ. ಆ ರಾಘವ ಅದು ತದ್ಭವವಾಗಿ ಬಿಟ್ಟು ರಾಗಿ ಅಂತ ಹೇಳಿ ಕರೆಯಲ್ಪಡ್ತು. ಧರೆಯಲ್ಲಿ ಕ್ಷಾಮಕಾಲದಲ್ಲೂ ಕೂಡ ಮಳೆ ಮುಂತಾದವುಗಳು ಜಗತ್ತನ್ನು ಉದ್ಧಾರ ಮಾಡದೇ ಇದ್ದಾಗಲೂ ಈ ರಾಗಿ ತಾನೇ ಬೆಳೆದು ಬಿಟ್ಟು ಜನಕ್ಕೆ ಒಳ್ಳೆಯ ಆಹಾರವಾಗಿದೆ. ಬಡವ ಬಲ್ಲಿದರನ್ನತಕ್ಕಂತಹ ಭೇದ ಅದಕ್ಕೆ ಇಲ್ಲ. ಹಾಗಾಗಿ ಅದನ್ನು ಪತಿಕರಿಸಿದೆವು, ಅದನ್ನು ಒಪ್ಪಿಕೊಂಡಿದ್ದೇವೆ. ಎಲ್ಲ ಋಷಿಮುನಿಗಳು ಕೂಡ ಆ ಕಾರಣದಿಂದ ಒಪ್ಪಿದ್ದಾರೆ. ರಾಗಿಯಲ್ಲಿ ನಿಜವಾಗಿಯೂ ಕೂಡ ಸತ್ವ ಇದೆ. ಹಾಗಾಗಿ ಆ ವಿಷಯದಲ್ಲಿ ಗುಣಕ್ಕೆ ಮತ್ಸರವೇ ಅಂತ ಹೇಳಿ ರಾಗಿ ನಿಜವಾಗಿಯೂ ಕೂಡ ಪುಷ್ಟಿಕರವಾಗಿರ್ತಕ್ಕಂಥದ್ದು. ಇಲ್ಲಿ ಗುಣದ ವಿಷಯ ಬಂದಾಗ ರಾಗಿಯನ್ನು ಮೆಚ್ಚಿಕೊಂಡಿದ್ದೇವೆ.
ದೀನರಲಿ ದಾರಿದ್ರ ಜನದಲ್ಲಿ ನೀನು ನಿರ್ದಯನೆಂದೆವಲ್ಲದೆ, ಹೀನಗಳೆದವರೆಲ್ಲ ನಿನ್ನನು ನಾವು ಸಭೆಯೊಳಗೆ, ಮಾನುಷನು ನಮ್ಮೆಡೆಗೆ ನೀ ಸುರಧೇನುವಿನ ಸಮ, ನಿನ್ನ ಚಿತ್ತದಿ ಹಾನಿ ದೋರಲದೇಕೆ, ಬಿಡು ಬಿಡು ಚಿಂತೆ ಯಾಕೆಂದ. ಆ ಆ.
ರಾಗಿ ಮಾನುಷರಿಗೆ, ಅತ್ಯಂತ ಸಾಧಾರಣವಾದ ವ್ಯಕ್ತಿಗಳಿಗೂ ಕೂಡ ನಿಲುಕತಕ್ಕಂಥ ಆಹಾರ ಇದು. ಲೋಕದಲ್ಲಿರ್ತಕ್ಕಂಥ ಸಮಸ್ತ ಮನುಷ್ಯರಿಗೂ ಕೂಡ ರಾಗಿ ಎಟಕುವಂಥದ್ದು. ತನ್ನ ಅಲ್ಪವಾಗಿರ್ತಕ್ಕಂತಹ ತನ್ನ ಬೆಲೆಯಿಂದ ಶ್ರೇಷ್ಠವಾಗಿರ್ತಕ್ಕಂತಹ ಗುಣಗಳಿಂದ ರಾಗಿ ಎಲ್ಲ ಜನಕ್ಕೆ ಪ್ರಿಯವಾಗುತ್ತೆ, ಆರೋಗ್ಯದಾಯಕವಾಗುತ್ತೆ. ಈ ವಿಷಯದಲ್ಲಿ ರಾಗಿಯನ್ನು ಹೊಗಳಿದ್ದೇವೆ. ಈ ರೀತಿಯಲ್ಲಿ ರಾಮ ನಿರ್ಣಯವನ್ನು ಕೊಟ್ಟಿದ್ದಾನೆ.
ಶರಧಿಶಯನ ಮುಕುಂದ ಸಚರಾಚರ ಭರಿತ ನಿರ್ಮಲ ನಿರ್ಗುಣ ನಿರಾಮಯ ಸುರನರೋರಗವಂದ್ಯ ವರಪುರದಾದಿಕೇಶವನ ಚರಣದಂಕಿತವಾಗಿ ಚರಣದಂಕಿತವಾಗಿ ಪೇಳಿದ ಪರಮಧಾನ್ಯದ ಚರಿತೆಯೇ ಸಂತತ ಧರೆಯೊಳಿಂತೊಪ್ಪಿಗುದು ಆ ಚಂದ್ರಾರ್ಕ ಪರ್ಯಂತ. ಆ ಆ.
ರಾಗಿ ಗಾತ್ರದಲ್ಲಿ, ರೂಪದಲ್ಲಿ, ಬಣ್ಣದಲ್ಲಿ ಕಡು ಕನಿಷ್ಠ ಅಂತ ಉಪೇಕ್ಷಿಸಲ್ಪಟ್ಟಿದೆ. ಆದರೆ ಅದರ ಸಾಧ್ಯತೆ, ಗುಣ, ಹಿರಿಮೆ ಅಪಾರ. ಇದು ಎಲ್ಲರಿಗೂ ನಿಲುಕುವಂಥದ್ದು.
ನಮ್ಮ ಸಮಾಜದಲ್ಲಿ ಶ್ರೇಷ್ಠ ಕನಿಷ್ಠಗಳ ತಾರತಮ್ಯದ ಕಲ್ಪನೆ ಇದೆಯಲ್ಲ, ಅದು ಹೇಗೆ ಪೊಳ್ಳು ಅನ್ನೋದಕ್ಕೆ ರಾಗಿ ಒಂದು ಉತ್ತಮ ಉದಾಹರಣೆ.
ಬಾಹ್ಯ ರೂಪಕ್ಕಿಂತಲೂ ಆಂತರ್ಯದ ಶ್ರೀಮಂತಿಕೆ ಬಹಳ ಮುಖ್ಯ ಅನ್ನುವ ಸಂದೇಶವನ್ನು ಸಾರುವ ಪ್ರತೀಕ ಈ ರಾಗಿ.
ಹಾಗಾಗಿ ಮನುಷ್ಯ ಹೇಗಿರಬೇಕು ಅಂತ ಕೇಳಿದ್ರೆ ರಾಗಿಯ ಹಾಗೆ, ಸರಳ, ಎಲೆಮರೆಯ ಕಾಯಿಯ ಹಾಗೆ, ಆದರೆ ಅತ್ಯಂತ ಸಮರ್ಥ.
ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರಾ.
ಯೋಗ್ಯ ರಾಗಿ ಭೋಗ್ಯ ರಾಗಿ ರೂಪಕ ಕೇಳಿದಿರಿ.